ಬೇಡ. ನೋಡಿ, ಇದು ಈ ಗಿಡ ಉಂಟಲ್ಲ, ಮೊನ್ನೆ ತಂಗಿ ಮನೆಯಿಂದ ಗೆಲ್ಲು ತಕೊಂಡು ಬಂದು ಇಲ್ಲಿ ಊರಿದ್ದೆ. ನಿಮಗೆ ನಾನು ಒಂದು ವಿಡಿಯೋ ತೋರಿಸಿದ್ದೇನೆ. ಅದೊಳ್ಳೆ ಚಿಗುರಿದೆ ಆಯ್ತಾ, ಅಂದ್ರೆ ಒಳ್ಳೆ ಗಿಡ ಇದು. ಇದು ನೋಡಿ, ಚಿಗುರಿ ಬರುವಾಗಲೇ ಒಂಥರ ಮೊಗ್ಗು. ಇಲ್ಲಿ ನೋಡಿ, ಅದನ್ನ ನಾನು ಬೇರೆ ಪಾಟಿಗೆ ಕನ್ವರ್ಟ್ ಮಾಡಿ ನೆಟ್ಟಿದ್ದೇನೆ. ಅದು ನಾನು ಹಾಗೆ ಊರಿ ಬಿಟ್ಟದ್ದು, ಬಟ್ ಚೆನ್ನಾಗಿ ಬಂದಿದೆ ಆಯ್ತಾ, ಒಳ್ಳೆ ಚಿಗುರು ಬಂದಿದೆ ನೋಡಿ, ಕಾಣ್ತದೆ ನಿಮಗೆ ಎಡೆ ಎಡೆಯಲ್ಲಿ ಒಂದೊಂದು ಚಿಗುರು. ಹಾಗೆ ಅದನ್ನ ಇವತ್ತು ನಾನು ಬೇರೆ ಪಾಟಿಗೆ, ಒಂದು ಚಿಕ್ಕ ಪಾಟಿಗೆ ನಾನು ಇವಾಗ ನೆಡ್ತಿದ್ದೇನೆ. ಚಿಕ್ಕ ಪಾಟಲ್ಲಿ. ಚಿಕ್ಕ ಪಾಟ್ ಯಾಕೆ ಅಂತ ಹೇಳಿದ್ರೆ, ಸ್ವಲ್ಪ ಗಿಡ ಗ್ರೋತಿಂಗ್ ಆದ ನಂತರ ಬೇರೆ ಒಂದು ದೊಡ್ಡ ಪಾಟಲ್ಲಿ ನೆಡುವ ಅಂತೇಳಿ. ಎಲ್ಲರಿಗೆ ಒಂದು ಸಂಶಯ, ನಾನು ಹಾಕುವಂಥ ಮಣ್ಣು ಯಾವುದು ಹೇಳಿ. ನೋಡಿ, ಇದು ಮಣ್ಣು ಯಾವುದು ಗೊತ್ತಾ? ಇದು ಮಿಕ್ಸ್ ಮಣ್ಣು, ಅಂದರೆ ಗೊಬ್ಬರ ಮತ್ತೆ ಮಣ್ಣು ಕೊಕೊಬಿಟ್. ನಾನು ಹೇಳ್ತೇನಲ್ಲ ಸಾಧಾರಣ ಗಿಡ ನೆಡುದು ಹೇಗೆ ಅಂತ, ಹಾಗಿರುವಂಥ ಮಣ್ಣು ಇದು. ಎಲ್ಲ ಮಿಕ್ಸ್, ಬರೀ ಪ್ಯೂರ್ ಮಣ್ಣು ಮಾತ್ರ ಅಲ್ಲ. ಹಾಗಾಗಿ ಗಿಡ ಬೇಗ ಬರ್ತದೆ. ನಾನು ಆ ಗೆಲ್ಲನ್ನು ತಕೊಂಡು ಬಂದು ಹಾಗೇ ಊರಿದ್ದು ನೋಡಿ, ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇವಾಗ ಫ್ಲೋರನ್ನೆಲ್ಲ ಕ್ಲೀನ್ ಮಾಡ್ತಿದ್ದೇನೆ. ಆ ಬೇಸಲ್ಲಿ ಇದನ್ನು ಸಹ ತೆಗೆದು ಬಿಡುವ ಮಣ್ಣನ್ನು ಅಂತ. ಹಾಗೆ ಇದಕ್ಕೆ ನೋಡಿ ಇಷ್ಟು ಮಣ್ಣನ್ನು ಹಾಕಿ ಈಚೆ ತೋರಿಸಾಯ್ತಾ, ಒಂದು ಎರಡೆರಡು ಗಿಡ ನೆಡ್ತಿದ್ದೇನೆ ನಾನು. ಇದು ನೋಡಿ, ಇದು ಹೀಗೆ ಕಂಡ್ರು ಸಹ ಉಂಟಲ್ಲ, ನಾನು ಹಾಗೆ ತಕೊಂಡು ಬಂದು ಊರಿದ್ದು. ಒಳ್ಳೆ ಗಿಡ ಚಿಗುರಿದೆ. ನಾನು ಹಾಗೆ ಇವತ್ತು ಅದನ್ನು ಹಾಗೆ ಬಿಡುದು ಬೇಡ ಹೇಳಿ, ಇದನ್ನು ಕಟ್ ಮಾಡಲಿಕ್ಕೆ ಆಗುದಿಲ್ಲ. ಇದೆಲ್ಲ ಹಸಿ ಹಸಿ ಉಂಟು ಈಗ. ಆದ್ರೆ ಇಷ್ಟುದ್ದ ಬೇಡ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ನೆಡುವ ಅಂತ. ಒಳ್ಳೆ ಗಿಡ ನೋಡಿ ಇದು. ಮತ್ತು ಈಗೆಲ್ಲನ್ನ ಒಟ್ಟಿಗೆ ಸೇರಿಸಿ ನೆಡುವ. ಬೇರು ಸಹ ಬಂದಿದೆ ನೋಡಿ, ಕಾಣ್ತದೆ. ಇಲ್ಲಿಂದ ತೋರಿಸಿ, ಬೇರನ್ನು ತೋರಿಸು ನೋಡು, ಈ ಬೇರನ್ನು ತೋರಿಸು. ಚೆನ್ನಾಗಿ ಬಂದಿದೆ ಬೇರೆಲ್ಲ. ಇದು ಗಿಡ ಚೆನ್ನಾಗಿ ಬರ್ತದೆ ನೋಡಿ. ಹೀಗೆ ಇದರಲ್ಲಿಟ್ಟು ನೆಟ್ಟರೆ ಆಯಿತು. ಇದಕ್ಕೆ ಮಣ್ಣು ಮಾತ್ರ ತುಂಬ ಹಾಕಬೇಕು, ಯಾಕೆಂತ ಹೇಳಿದ್ರೆ ಗಿಡ ದೊಡ್ಡ ಗಿಡ ಅಲ್ವಾ, ಹಾಗಾಗಿ ಸ್ವಲ್ಪ ಪಾಟಿನ ಮುಕ್ಕಾಲರ ತನಕ ಹಾಕ್ತೇನೆ ನಾನು. ಚಿಕ್ಕ ಗಿಡ ಇದ್ದರೆ ಪಾಟಿನ ಅರ್ಧದಷ್ಟು ಹಾಕುದು. ಇದು ಚಿಕ್ಕ ಪಾಟ್, ಇದಕ್ಕೊಂದು ಜೀವ ಮೆಟ್ಲಿಕ್ಕೋಸ್ಕರ ಮಾತ್ರ ಸ್ವಲ್ಪ ವೈಡಾಗಿ ಬರಲಿ, ಆಮೇಲೆ ಗ್ರೋ ಬ್ಯಾಗಿಗೆ ಹಾಕುವ ಅಂತ ಹೇಳಿ ಇದರಲ್ಲಿ ನೆಡ್ತಿದ್ದೇನೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ಸಿಕ್ಕಾಪಟ್ಟೆ ಮಣ್ಣೆಲ್ಲ ಇದಾಗಿ ಹೋಗಿದೆ. ಎಲ್ಲ ಕ್ಲೀನ್ ಮಾಡ್ತೇನೆ, ಫ್ಲೋರನ್ನು ಎಲ್ಲ ಕ್ಲೀನ್ ಮಾಡಬೇಕು, ತುಂಬ ಕೆಲಸ ಉಂಟು ಇನ್ನು. ಆಗಲಿಲ್ಲ, ಇನ್ನೊಂದು ಪಾಟು ಸಹ ಬೇಕು ನನಗೆ. ಈಗ 3 ಪಾಟಲ್ಲಿ ತುಂಬಿಸಿಟ್ಟಿದ್ದೇನೆ ನಾನು. ಇದನ್ನು ಸ್ವಲ್ಪ ನೆರಳಲ್ಲಿ ಇಡಬೇಕಾಯ್ತಾ, ಬಿಸಿಲಲ್ಲಿ ಬೇಡ. ಈಗ ಬಿಸಿಲು ಶುರುವಾಗಿದೆ, ನೆರಳಲ್ಲಿ ಇಡಬೇಕು. ನೆರಳಲ್ಲಿ ಇಟ್ಟು ನಾವು ಪಾಟಿಗೆ ಸೆಟ್ ಆಗಬೇಕು. ಈ ಗಿಡ ಪಾಟಲ್ಲಿ ಸೆಟ್ ಆಗಬೇಕು. ಅಂದರೆ ಜೀವ ಮುಟ್ಟಿದೆ ಹೌದು, ಬಟ್ ನಾನು ಅದನ್ನು ತೆಗ್ದೆ ಅಲ್ವಾ, ತೆಗೆದ ನಂತರ ಸ್ವಲ್ಪ ಒಂದು ಇದಾಯ್ತು ನೋಡಿ. ಈ ಹೂ ತೋರಿಸಂತೆ, ಸ್ವಲ್ಪ ಕೆಳಗೆ ತಗೊಂಡು ಬಾ ನೋಡಿ. ಇದು ಹೂ ನೋಡಿ, ನಾನು ಗೆಲ್ಲನ್ನು ಊರಿದಲ್ಲೇ ಹೂವಾಗಿದೆ ನೋಡಿ. ಒಳ್ಳೆ ಗಿಡ ಆಯ್ತಾ, ತುಂಬ ಚೆನ್ನಾಗಿದೆ. ನನಗೆ ಕೊಡುವಾಗಲೇ ಅವಳು ಹೇಳಿದಾಳೆ ತಂಗಿ, ಒಳ್ಳೆ ಗಿಡ ಹಾಕಿದ್ರೆ ತುಂಬ ಮಲ್ಲಿಗೆ ಆಗ್ತದೆ ಅಂತೇಳಿ. ಒಳ್ಳೆ ಸ್ಮೆಲ್ ಅಂತ ಹೇಳಿದ್ರೆ ಉಂಟಲ್ಲ, ಒಳ್ಳೆ ಪರಿಮಳ ಇರುವಂತಹ ಮಲ್ಲಿಗೆಯ ಗಿಡ. ಇಲ್ಲಿ ಸೈಡಲ್ಲಿ ಇಡುವ, ಸಾಕು.
ಆಫ್.